100 ಕೋಟಿ, 200 ಕೋಟಿ, 600 ಕೋಟಿ, 4,000 ಕೋಟಿ. ಯಾಟ್ಸ್ಗಳಿಗೆ ಇದೆಲ್ಲ ಬೆಲೆ, ಸ್ಮಾಲ್ ಟು ಸೂಪರ್ ಯಾಟ್ಸ್ ತನಕ. ಆದರೆ ಪ್ರಶ್ನೆ ಇದು, ಬಿಲಿಯನೇರ್ಸ್ ಇದನ್ನು ಯಾಕೆ ತಗೊಂಡಿರ್ತಾರೆ? ಫನ್ಗೋಸ್ಕರ ಅಲ್ಲ, ಡೀಪರ್ ಗೇಮ್ ಇದೆ ಇಲ್ಲಿ. ಮೊದಲ ಕಾರಣ ಟ್ಯಾಕ್ಸ್ ಸೇವಿಂಗ್. ಡಿಪ್ರಿಸಿಯೇಷನ್ ಬರುತ್ತೆ, ಚಿಕ್ಕದಲ್ಲ, ದೊಡ್ಡ ಡಿಪ್ರಿಸಿಯೇಷನ್. ಎಸ್ಸಾರ್ ಗ್ರೂಪ್ ಕೋ ಫೌಂಡರ್ನ ಯಾಟ್ ಸನ್ಗ್ರೇಸ್ ಬೆಲೆ 900 ಕೋಟಿ. ಗೆಸ್ ಮಾಡಿ. ಟ್ಯಾಕ್ಸ್ ಅಪ್ರಾಕ್ಸ್ 81 ಕೋಟಿ. ಎರಡನೇ ಕಾರಣ ಲೀಸಿಂಗ್ ಇನ್ಕಮ್. ಪಾರ್ಟಿಗಾಗಿ, ಪ್ರೈವೇಟ್ ಇವೆಂಟ್ಗಾಗಿ ಯಾಟ್ಸ್ನ ರೆಂಟ್ಗೆ ತಗೋತಾರೆ. ಕ್ಯಾಶ್ ಹೆವಿ ಇಂಡಸ್ಟ್ರಿ ಇದು. Easy convert black to white, white to black. ಮೂರನೇ ಕಾರಣ ಅಸೆಟ್ ಪ್ರೊಟೆಕ್ಷನ್. ಯಾಟ್ಸ್ನ ವ್ಯಾಲ್ಯೂ ಡಿಪ್ರಿಸಿಯೇಟ್ ಆಗಲ್ಲ like fine paintings. For example, Sahara ಗ್ರೂಪ್ಗೆ 24,000 ಕೋಟಿ ಥ್ರೆಟ್ ಬಂದಾಗ ಸ್ಮಾರ್ಟ್ ಮೂವ್ ಅಂದರೆ ಯಾಟ್ನ ಕೆಲ್ವಿನ್ ಐಲ್ಯಾಂಡ್ ಟ್ರಸ್ಟ್ ಮೂಲಕ ಪರ್ಚೇಸ್ ಮಾಡಿ ಇಂಟರ್ನ್ಯಾಷನಲ್ ವಾಟರ್ಸ್ನಲ್ಲಿ ಬಿಟ್ಬಿಡ್ತಾರೆ, and that is out of reach. Yachts ಅಂದರೆ ಲಕ್ಸರಿ ಅಲ್ಲ, legacy. Tax save, income generate, asset protection ಇವೆಲ್ಲವೂ ಅಲ್ಲೇ ಬರುತ್ತೆ. ಶೂನ್ಯ ಟ್ಯಾಕ್ಸ್ ಜೊತೆಗೆ think global, think legal, think elite. Welcome to the wealth game.